ನನ್ನದೊಂದು ಅಭ್ಯಾಸ ಏನಂತ ಹೇಳಿದರೆ, ಕನ್ನಡ ಬುಕ್ ಓದಿ ಆದ ಮೇಲೆ ಲಿಸ್ಟ್ ಮಾಡಿ ಇಡ್ತೇನೆ.
ತೇಜಸ್ವಿ ಅವರದ್ದು ಯಾಕಂದ್ರೆ ಕತೆಗಳು ಹೇಗಿರ್ತದಂದ್ರೆ.
ಅದು ಯಾವಾಗಲೂ ಒಂದು ನೆಚ್ಚಿನ ತಿಂಡಿ ಹಾಗೆ, ನಮ್ಮ ಫೇವ್ರೆಟ್ ಸ್ನ್ಯಾಕ್ಸ್ ಒಂದು ಇರ್ತದಲ್ಲ ಹಾಗೆ.
ನಾವು ಹೇಗೆ ನಮ್ಮ ಬದುಕನ್ನು ಬದುಕಬೇಕು, ಸಮಾಜದಲ್ಲಿ ಯಾವ ರೀತಿಯಾಗಿರ್ಬೇಕು.
ಕೃತಿಗಳಲ್ಲಿ ಹೆಚ್ಚಾಗಿ ಪ್ರಕೃತಿಯನ್ನು ವಿವರಿಸ್ತಾ ಬರ್ತಾರೆ, ಅಂದರೆ ಮಲೆನಾಡಿನ ಸೊಬಗನ್ನಾಗಿರ್ಬೋದು.
ಆದ್ರೆ ಪುಸ್ತಕ ಆಸಕ್ತಿ ಇರುವವರು, ಪುಸ್ತಕದ ಬಗ್ಗೆ ತಿಳ್ಕೊಂಡವರು.
ನಿಮಗೆ ಇಷ್ಟವಾದ ಪುಸ್ತಕ ಯಾವುದು, ಯಾಕೆ ಸರ್?
ಬಹಳ ಕಷ್ಟವಾದ ಪ್ರಶ್ನೆ. ಯಾಕಂತ ಹೇಳಿದರೆ, ನಾನು ಇಲ್ಲಿ ತನಕ ಲಾಕ್ಡೌನ್ ಟೈಮಲ್ಲಿ ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ತನಕ ನಾನು ನನ್ನದೊಂದು ಅಭ್ಯಾಸ ಏನಂತ ಹೇಳಿದರೆ, ಕನ್ನಡ ಬುಕ್ ಓದಿ ಆದ ಮೇಲೆ ಲಿಸ್ಟ್ ಮಾಡಿ ಇಡ್ತೇನೆ. ಹಾಗೆ ನೋಡಿದರೆ ನಾನು ಆಲ್ಮೋಸ್ಟ್ 98 ಪುಸ್ತಕಗಳನ್ನು ಓದಿನಿ ಇಲ್ಲಿ ತನಕ. ಆ ಒಂದು ಲೆಕ್ಕದಲ್ಲಿ ಕಷ್ಟ ಅದು ಯಾವ ಬುಕ್ ಇಷ್ಟ ಅಂತ ಹೇಳಲಿಕ್ಕೆ. ಆದರೆ ಅತಿ ಹೆಚ್ಚು ಖುಷಿ ಕೊಟ್ಟದ್ದು, ಇಷ್ಟ ಇಷ್ಟ ಆದದ್ದು ಅಂತ ಹೇಳಿದರೆ ಕರ್ವಾಲೋ ಪುಸ್ತಕ, ತೇಜಸ್ವಿ ಅವರದ್ದು, ಒಂದು ನಿಸರ್ಗದ ಬಗ್ಗೆ ಇರುವಂಥದ್ದು.
ಸರ್, ನಿಮ್ಗೆ ಅನ್ನಿಸ್ತದೆ ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಓದುಗರ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ, ಏನು ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ, ಆ ರೀತಿ ಏನು ನಂಗೆ ಅನಿಸುದಿಲ್ಲ. ಯಾಕಂತ ಹೇಳಿದರೆ, ಈಗ ಬರೆಯುವವರ ಸಂಖ್ಯೆ ಕೂಡ ಎಷ್ಟುಂಟಾ, ಓದುವವರ ಸಂಖ್ಯೆ ಕೂಡ ಅಷ್ಟೇ ಉಂಟು. ಬಟ್ ಓದುವವರು ಏನು ಕಾಣಿಸ್ತಾ ಇಲ್ಲ ಅಷ್ಟೇ. ಓದ್ತಾ ಇದ್ದಾರೆ, ಬಟ್ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ.
ಸರ್, ನಿಮ್ಗೆ ಇಷ್ಟವಾದ ಕವಿ ಯಾರು, ಯಾಕೆ?
ಮೊಟ್ಟ ಮೊದಲಿಗೆ ನನಗೆ ಅತಿ ಹೆಚ್ಚು ತುಂಬ ಇಷ್ಟ ಒಂದು ಅಂತ ಹೇಳಿದರೆ ಶಿವರಾಮ ಕಾರಂತರು. ನಂತರ ಇತ್ತೀಚಿನ ದಿನಗಳಲ್ಲಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು. ಒಂದು ಶಿವರಾಮ ಕಾರಂತ ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದರೆ, ಅವರು ಒಂದು ವಿಷಯ ಅಲ್ಲ, ಪ್ರತಿಯೊಂದು ಎಲ್ಲ ವಿಷಯಗಳಲ್ಲೂ ಅವರ ಒಂದು ಜೀವನ ಶೈಲಿ ಬಹಳ ವಿಭಿನ್ನವಾಗಿದೆ. ಇನ್ನು ತೇಜಸ್ವಿ ಅವರು ಯಾಕೆ ಇಷ್ಟ ಆಗ್ತಾರೆ ಅಂತ ಹೇಳಿದರೆ, ಅವರೊಂದು ಈಗ ನಮಗೆ ಯೂತ್ಸ್ಗೆ ಸ್ವಾಮಿ ವಿವೇಕಾನಂದವ ಹಾಗೆ ಸಾಹಿತ್ಯ ಕ್ಷೇತ್ರಕ್ಕೆ ಬಂದರೆ ಅಲ್ಲಿ ತೇಜಸ್ವಿಯವರು ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಸೊ ಅವರೊಂದು ಏನೊಂದು ಹೊಸ ರೀತಿಯಲ್ಲಿ ಬರವಣಿಗೆ, ಸರಳ ಬರವಣಿಗೆ, ಹಾಗಾಗಿ ಅವರು ಇಷ್ಟ ಆಗ್ತಾರೆ.
ನಾನು ಜಾಸ್ತಿ ವಚನಗಳನ್ನ ಓದಿದ್ದು, ಅಕ್ಕ ಮಹಾದೇವಿ, ಬಸವಣ್ಣನವರ ವಚನಗಳನ್ನ ಓದಿದ್ದೇನೆ. ಅಂದ್ರೆ ಅದರಲ್ಲಿ ನಾವು ಹೇಗೆ ನಮ್ಮ ಬದುಕನ್ನು ಬದುಕಬೇಕು, ಸಮಾಜದಲ್ಲಿ ಯಾವ ರೀತಿಯಾಗಿರ್ಬೇಕು ಅಂತ ಅವ್ರು ಜಾಸ್ತಿ ಹೇಳ್ತಾರೆ. ಹಾಗಾಗಿ ನಂಗೆ ವಚನಗಳು ಜಾಸ್ತಿ ಇಷ್ಟ ಆಗ್ತದೆ. ನಾವು ಪುಸ್ತಕಗಳನ್ನ ಹೆಚ್ಚು ಹೆಚ್ಚು ಓದಬೇಕು. ನಮ್ಮ ಜ್ಞಾನ ವೃದ್ಧಿ ಆಗ್ಬೇಕಿದ್ರೆ ಪುಸ್ತಕಗಳನ್ನ ಓದಿದ್ರೆ ಜ್ಞಾನ ವೃದ್ಧಿ ಆಗ್ತದೆ. ಮತ್ತೆ ಹಲವಾರು ವಿಷಯಗಳನ್ನು ನಾವು ಪುಸ್ತಕಗಳನ್ನ ಓದಿ ಕಂಡುಕೊಳ್ಬೋದು. ಈಗ ಈ ವಿಕಿಪೀಡಿಯಾ ಅಂಥದ್ದೆಲ್ಲ ಬಂದ ಮೇಲೆ ಪುಸ್ತಕಗಳನ್ನು ಓದುವವರ ಸಂಖ್ಯೆ ಕಡಿಮೆ ಆಗಿದೆ.
ನನ್ನ ಆಲ್ ಟೈಮ್ ಫೇವ್ರೇಟ್ ಅಂದರೆ ಯಾವಾಗಲೂ ಸಹ ಒಂದು ನೆಚ್ಚಿನ ಪುಸ್ತಕ ಅಂದರೆ ತೇಜಸ್ವಿ ಅವರು ಬರೆದಿರುವಂತಹ ಅಣ್ಣನ ನೆನಪು ಪುಸ್ತಕ. ಅದು ಯಾವಾಗಲೂ ಒಂದು ನೆಚ್ಚಿನ ತಿಂಡಿ ಹಾಗೆ, ನಮ್ಮ ಫೇವ್ರೇಟ್ ಸ್ನ್ಯಾಕ್ಸ್ ಒಂದು ಇರ್ತದಲ್ಲ ಹಾಗೆ, ಯಾವಾಗ ನೆನಪಿಸಿಕೊಂಡ್ರು ಸಹ ತಿನ್ನಬೇಕು ಅಂತ ಅನಿಸ್ತದೆ ಅಲ್ಲ ಸ್ನ್ಯಾಕ್ಸನ್ನು. ಅದೇ ರೀತಿ ಆ ಅಣ್ಣನ ನೆನಪು ಪುಸ್ತಕವನ್ನು ಯಾವಾಗೆಲ್ಲ ನೆನಪು ಮಾಡ್ಕೊಳ್ತೇನೆ, ಆಗ ಪುನಃ ಇನ್ನೊಮ್ಮೆ ಓದುವ ಅಂತ ಹೇಳಿ ಒಂದು ಆಸೆ ಆಗ್ತದೆ.
ಸರ್, ನಿಮ್ಗೆ ಅನ್ನಿಸ್ತದೆ ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಓದುಗರ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ, ಏನು ಹೇಳ್ತೀರಿ?
ಖಂಡಿತವಾಗಿಯೂ ಕಡಿಮೆ ಆಗ್ತದೆ. ಎಲ್ಲರ ಒಂದು ಒಲವು ಮೊಬೈಲ್ನತ್ತ ಹೋಗ್ತಾ ಇದೆ ಅಥವಾ ವಿಡಿಯೋ ಗೇಮ್ಸ್ ಆಗಿರ್ಬೋದು, ಅದರ ಕಡೆ ಹೋಗ್ತಾ ಇದೆ ಹೊರತು ಎಲ್ಲರೂ ಶಾಪಿಂಗ್ ಮಾಲ್ ಕಡೆ ಹೆಚ್ಚು ಹೋಗ್ತಾ ಇದ್ದಾರೆ ಹೊರತು ಗ್ರಂಥಾಲಯದ ಕಡೆ ಯಾರು ಹೆಚ್ಚು ಹೋಗ್ತಾ ಇಲ್ಲ. ಇದು ಜಾಗತೀಕರಣ ಅಂತ ಹೇಳ್ಬೋದು ಸರ್. ಬರ್ತಾ ಬರ್ತಾ ಕಾಲ ಪೀಳಿಗೆ ಏನಾಗ್ತಿದೆ ಅಂದ್ರೆ ಅಭಿವೃದ್ಧಿ ಹೆಸರಲ್ಲಿ ಅನಾಭಿವೃದ್ಧಿ ಆಗ್ತಾ ಇದೆ.
ಹೆಚ್ಚಿನಷ್ಟು ಓದುದು ಒಳ್ಳೇದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನಗೆ ಬೇಸಿಕಲಿ ಇಬ್ಬರು ಇಷ್ಟ ಇದ್ದಾರೆ. ಯಾರಂದರೆ ಒಬ್ಬರು ಕಾರಂತರು, ಮತ್ತೊಂದು ಪೂರ್ಣಚಂದ್ರ ತೇಜಸ್ವಿ ಅವರು. ತೇಜಸ್ವಿ ಅವರದ್ದು ಯಾಕಂದರೆ ಅವರದ್ದು ಕತೆಗಳು ಹೇಗಿರ್ತದಂದರೆ ತುಂಬ ನಮಗೆ ಒಂದು ಏನೋ ಒಂದು ಹೊಸತನ್ನು ಕಲಿಸ್ತದೆ. ಅವರ ಕರ್ವಾಲ ಪುಸ್ತಕ ಆಗಿರ್ಬೋದು, ಅದರಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ್ದಿದೆ, ಯಾವುದೋ ಒಂದು ಹೊಸ ಜೀವಿಯ ಬಗ್ಗೆ ಅವರಲ್ಲಿ ಸಂಶೋಧನೆಯನ್ನು ಮಾಡುವುದು, ಕಾಡಿನಲ್ಲಿ ಅಡ್ವೆಂಚರಸ್ ಆಗಿರೋದು, ಇದನ್ನೆಲ್ಲ ನಮಗೆ ಸಹ ಹೀಗೆ ಇದ್ದರೆ ಎಷ್ಟು ಒಳ್ಳೆದಿರ್ಬೋದು ಅಂತ ಒಂದು, ನಾವು ಸಹ ಹಾಗೆ ಮಾಡಿದರೆ ಹೇಗಿರ್ಬೋದು, ಆ ರೀತಿಯಾದಂತಹ ಒಂದು ಚಿಂತನೆಯನ್ನು ತರ್ತದೆ. ಮತ್ತು ಹೆಚ್ಚಿನಲ್ಲಿ ಹೇಳುವುದಾಗಿದ್ದರೆ ಅವರ ಪುಸ್ತಕಗಳು ನಮಗೆ ಏನಾದರೂ ಒಂದು ನಾಲೆಜನ್ನು ನೀಡ್ತದೆ. ಅದಕ್ಕಿಂತ ಹೆಚ್ಚು ಅಲ್ಲಿ ಮಲೆನಾಡಿನ ಒಂದು ಸೌಂದರ್ಯ, ಒಂದು ಪ್ರಕೃತಿಯ ಸೌಂದರ್ಯ ಹೇಗಿರ್ತದೆ, ಅಲ್ಲಿಯ ಒಂದು ಮುಂಜಾನೆಯ ಒಂದು ದೃಶ್ಯ ಆಗಿರ್ಬೋದು ಅಥವಾ ಒಂದು ಮುಸ್ಸಂಜೆಯ ದೃಶ್ಯ ಆಗಿರ್ಬೋದು, ಯಾವುದೇ ಒಂದು ಪ್ರಕೃತಿಯ ಯಾವುದೇ ಒಂದು ಘಟ್ಟ ಆಗಿರ್ಬೋದು, ಅದು ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ. ಅಷ್ಟೇ ಅಲ್ಲದೆ ಕಾರಂತರ ಪುಸ್ತಕದಲ್ಲಿ ನನ್ನ ಫೇವ್ರೇಟ್ ಅಂದರೆ ಮರಳಿ ಮಣ್ಣಿಗೆ. ಅದು ತುಂಬಾ ತುಂಬ ಚಂದದ ಒಂದು ಕಾದಂಬರಿ.
ನನಗೆ ಕುವೆಂಪುರವರು ತುಂಬ ಇಷ್ಟ. ಯಾಕಂತ ಹೇಳಿದ್ರೆ ಅವರು ಅವರ ಅದು ಕೃತಿಗಳಲ್ಲಿ ಹೆಚ್ಚಾಗಿ ಪ್ರಕೃತಿಯನ್ನು ವಿವರಿಸ್ತಾ ಬರ್ತಾರೆ. ಅಂದರೆ ಮಲೆನಾಡಿನ ಸೊಬಗನ್ನಾಗಿರ್ಬೋದು ಅಂಥದ್ದೆಲ್ಲ ವಿವರಿಸ್ಕೊಂಡು ಬರ್ತಾರೆ. ಹಾಗೆ ಅವರ ಪದ ಬಳಕೆ ಕೂಡ, ಶಬ್ದ ಬಳಕೆ ತುಂಬ ಚೆನ್ನಾಗಿರ್ತದೆ. ಅಂದರೆ ನಮಗೆ ಓದಬೇಕು ಅಂತ ಅನಿಸ್ತದೆ. ಸೊ ಹಾಗಾಗಿ ಕುವೆಂಪುರವರ ಅದು ಕವನಗಳೇ ಕೃತಿಗಳೆಲ್ಲ ಇಷ್ಟ ಆಗ್ತದೆ. ಹೆಚ್ಚಾಗಿ ಮೊಬೈಲ್ ಬಳಕೆ ಜಾಸ್ತಿ ಆಗ್ತದೆ. ಹಾಗಾಗಿ ಪುಸ್ತಕ ಓದಬೇಕು ಅಂತ ಅನಿಸೋದಿಲ್ಲ. ಯಾಕಂದರೆ ನಮಗೆ ಮನೋರಂಜನೆಗೋಸ್ಕರ, ಅಂದರೆ ನಾವು ಫುಲ್ ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತೇವೆ. ಅದನ್ನು ಬಿಟ್ಟು ಪುಸ್ತಕ ಓದುವಾಗ ನಮ್ಗೆ ಅದು ನೀರಸ ಅಂತ ಅನಿಸ್ತದೆ. ಹಾಗಾಗಿ.
ಯಾಕೆ ನೀರಸ ಅಂತ ಅನಿಸ್ತದೆ?
ಅಂದರೆ ಹೆಚ್ಚಾಗಿ ಓದುವ ಕಡೆ ಅಷ್ಟು ಆಸಕ್ತಿ ಇರಲ್ಲ. ತರಗತಿಯಲ್ಲಿ ಕೂಡ ಓದ್ತಾ ಇರ್ತೇವೆ. ಓದಿ ಓದಿ ಅಂದರೆ ಓದುವ ಸಾಕಾಗಿ ಬಿಡ್ತದೆ. ಹಾಗಾಗಿ ಅಷ್ಟು ಓದಬೇಕು ಅಂತ ಅನಿಸಲ್ಲ. ಆದರೆ ನಾವು ಯಾವಾಗ ಕೆಲವು ಒಂದ್ಸಲ ಯಾವ್ದಾದ್ರು ಬುಕ್ ಓದಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಂತರ ಓದಬೇಕು ಅಂತ ಅನಿಸ್ತದೆ.
ನನ್ನ ಇಷ್ಟವಾದ ಪುಸ್ತಕ ನಾನು ಪೂರ್ಣಚಂದ್ರ ತೇಜಸ್ವಿ ಅವರದ್ದೇ ಹೇಳ್ತೇನೆ, ಕಾರುವಾಲು. ನಾನು ಮೊದಲು ಓದಿ ಇಷ್ಟಪಟ್ಟ ಪುಸ್ತಕ ಅದು, ಹಾಗಾಗಿ ನನಗೆ ಅದೇ ಇಷ್ಟ.
ಮ್ಯಾಮ್, ನಿಮ್ಗೆ ಅನಿಸ್ತಿದೆ ಇತ್ತೀಚಿನ ದಿನಗಳಲ್ಲಿ ಪುಸ್ತಕ ಓದುಗರ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ, ಯಾವುದೋ ಒಂದು ಬೇರೆ ಕಡೆಗೆ ಜನ ವಾಲ್ತಿದ್ದಾರೆ ಅಂತ ಅನಿಸ್ತಿದೆ?
ಓವರಾಲ್ ಆಗಿ ನೋಡಿದ್ರೆ ಕಡಿಮೆ ಆಗಿರ್ಬೋದು, ಆದ್ರೆ ಪುಸ್ತಕ ಆಸಕ್ತಿ ಇರುವವರು, ಪುಸ್ತಕದ ಬಗ್ಗೆ ತಿಳ್ಕೊಂಡವರು ಖಂಡಿತವಾಗಿ ಪುಸ್ತಕವನ್ನ ಓದ್ತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಂಗೆ ಇಷ್ಟವಾದ ಕವಿ KP Poornachandra Tejaswi ಅವರು. ಅವರು ಮೊದಲ ಓದುಗರಿಗೆ ಆಪ್ತ ಆಗ್ತಾರೆ, ಹಾಗಾಗಿ ಅವರು ಇಷ್ಟ ಆಗ್ತಾರೆ.